ಓಕೆ, ಎಸ್ ಸರ್, ನಮಸ್ತೆ. ಹೆಲ್ತ್ ಆ್ಯಂಡ್ ವೆಲ್ತ್ ಕ್ರಿಯೇಟರ್ಸ್, ನಾನು ನಿಮ್ಮ ಕ್ಯಾದಿಹಳ್ಳಿ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ಈ ಒಂದು ವಿಡಿಯೋ ಮಾಡೋದಕ್ಕೆ. ಯಾಕಂದರೆ ಸರ್, ಇವಾಗ ಹೆಂಗಾಗ್ತಿತ್ತು ಅಂತಂದರೆ ಸಾಕಷ್ಟು ಪ್ರಾಬ್ಲಮಿಂದ ಸಾಕಷ್ಟು ನರಳುತ್ತಾ ಇದ್ರು ಜನರು. ಅದ್ರ ಜೊತೆಗೆ ಈ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಅಂತ ಕೊಟ್ಟಂಥ ಪ್ರಾಡಕ್ಟು ಮಲ್ಟಿಪಲ್ ಆಗಿ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾ ಇದಾರೆ. ಯಾವ ರೀತಿ ಚೇಂಜಸ್ ಕಾಣ್ತಾ ಅವರಿಗೆ, ಯಾವ ರೀತಿ ಗುಣಮುಖ ಆಗ್ತಾ ಬಂದರು, ಯಾವ ರೀತಿ ಬದಲಾವಣೆ ಕಾಣ್ತಾ ಅಂತಕ್ಕಂಥದ್ದು ಒಂದು ಶಾರ್ಟಾಗಿ ನಾವು ಒಂದು ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. ಬರ್ರಿ ಸರ್, ಪ್ರಾಡಕ್ಟು ತಗೊಂಡಂಥ ಹೆಣ್ಮಗಳು ರೀ ಇವರು. ಅಮ್ಮರೇ, ನಿಮ್ಮ ಹೆಸರು ಅಮ್ಮರೇ?
ಸಿದ್ಲಿಂಗಮ್ಮ.
ಸಿದ್ಲಿಂಗಮ್ಮ ಅಮ್ಮರೇ. ಅಮ್ಮರೇ, ಹಿಡ್ಕೊಡ್ರಿ ಇದನ್ನ. ಈ ಪ್ರಾಡಕ್ಟ್ ತೊಗೊಳಕ್ಕಿಂತ ಮುಂಚೆ ನಿಮ್ಮಲ್ಲಿ ಏನೇನು ಸಮಸ್ಯೆ ಇತ್ತಮ್ಮ?
ಹ್ಞೂ.
ಈ ಪ್ರಾಡಕ್ಟ್ ಎಸ್ ಅಮ್ಮ, ಅದು ಇದನ್ನ ಹಿಡ್ಕೊಂಡು ಹೇಳ್ರಮ್ಮ ಮತ್ತೆ.
ತಲೆ ಹೋತ್ರಿ. ತಲೆ ಹೋತ್ರಿ.
ಮತ್ತಮ್ಮ?
ಮತ್ತು ಕೈಕಾಲು ಬೆನ್ಗರಿ ಬಿಗಿಯೋದು.
ಹಾಂ ಹೇಳ್ರಿ.
ನಡು ನೋವು.
ಎಸ್ ಅಮ್ಮ.
ಕೈಕಾಲು ಹರ್ತ.
ಹ್ಞೂನಮ್ಮ.
ಕೈಕಾಲು ಹರ್ತ.
ಹ್ಞೂನಮ್ಮ.
ಊಟನ ಸರಿಗೆ ಹೋಗಂಗಿಲ್ಲ.
ಎಸ್ ಅಮ್ಮ.
ಹ್ಞೂ, ಕಾಲುಗ ಇವು ಮಂಡಿ ನೋವು.
ಮಂಡಿ ನೋವು ಇದ್ವು ಅಮ್ಮ.
ಹ್ಞೂ, ಕಾಲು ಕೈ ಒಡೆಯೋದು.
ಕಾಲು ಕೈ ಹೊಡೆಯವಮ್ಮ.
ಹ್ಞೂ.
ಈಗೆಲ್ಲ ಚೆನ್ನಾಗಿ.
ಎಲ್ಲ ಬೇಸಿಗೈತ್ರಿ ಈಗ ಆರಾಮ.
ಎಷ್ಟು ದಿನಕ್ಕೆ ಈ ಪ್ರಾಡಕ್ಟ್ ರಿಸಲ್ಟ್ ಬರಕ್ಕೆ ಶುರು ಆಯ್ತಮ್ಮ?
20 ದಿನ ಆತು ರೀ.
20 ದಿನಕ್ಕೆ ಚೇಂಜಸ್ ಶುರು ಆಯ್ತಮ್ಮ.
ಹೌದು ರೀ.
ಇಲ್ಲಿಗೆ ಈ ಪ್ರಾಡಕ್ಟ್ ಯೂಸ್ ಮಾಡಕ್ಕೆ ಶುರು ಮಾಡಿ ಎಷ್ಟು ದಿನ ಆಯ್ತಮ್ಮ?
20 ದಿನ ಆತು. ಹಿಂಗಾವರಿ ಆತು ರೀ ಈಗ.
ತಿಂಗಳವರೇ ಆಯ್ತಮ್ಮ.
ಹ್ಞೂ ರೀ.
ಎಸ್ ಅಮ್ಮ, ಎಸ್. ಅದೇ ರೀತಿ ಅಮ್ಮರಿಗೆ ಅಂತ ಪ್ರಾಡಕ್ಟ್ ಕೊಟ್ಟಿದ್ವಿ, ಅದ್ರ ಜೊತೆಗೆ ಮಗ ಕೂಡ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ. ಅವರು ಕೂಡ ಏನೇನು ಚೇಂಜಸ್ ಕಂಡತ್ತಂತಂದು ಕೆಲವೊಂದು ಎರಡು ಮಾತು ಮುಖಾಂತರ ಕೇಳಂತ ಸರ್.
ನಮಸ್ಕಾರ ಸರ್. ನಮಗೆ ಕೈಕಾಲು ಅರ್ಥ, ಬೆನ್ನು ನೋವು, ಹಿಂಬುಡ್ ನೋವು ಇವೆಲ್ಲ ಐತೆ ಸರ್. ಹಂಗಾಗಿ ಚೆನ್ನಾಗಿ ಭಾಳ ಚೆನ್ನಾಗಿ ಬಂತು ಸರ್ ನನಗೆ. ನನ್ನ ಮಗ ಕೂಡ ಬುದ್ಧಿಮಾಂದ್ಯತೆ ಇತ್ತು, ಅವನು ಕೂಡ ಈಗ ಚೆನ್ನಾಗೆಲ್ಲ ಕೆಲಸ ಮಾಡ್ತಾನೆ ಸರ್. ಅದು ಮಾತಾಡೋದು ಗೀತಾಡೋದು ಎಲ್ಲ ಇದಾಯ್ತು ಸರ್. ನಾವು ತೊಗೊಂಡು ಈಗ ತಿಂಗ್ಳಾರು ಆಯ್ತು ಸರ್. ನಮ್ಗೆ 20 ದಿನ ಆಗಿನ ಮ್ಯಾಕ ಚೇಂಜಸ್ ಕಂಡು ಸರ್ ಎಲ್ಲ.
ಸರ್, ನಿಮ್ಮ ಮಗ ಇದಕ್ಕಿಂತ ಮುಂಚೆ ಯಾವ ರೀತಿ ಇದ್ರಿ ಅದು ಒಂದು ಸ್ವಲ್ಪ ಹೇಳ್ರಿ.
ಇದಕ್ಕಿಂತ ಮೊದ್ಲಾಗ ನನ್ನ ಮಗ ಒಂಥರ ಹುಚ್ಚಿನ ಥರ ಮಾಡೋದು ಸರ್. ಹುಡ್ರು ಹೊಡ್ಯೋದು, ದೂಕೋದು, ಏನಾರು ಕೈಯಾಗ ಸಿಕ್ಕುತ್ತಾ ನುಗ್ಯೋದು ಅವನ್ನೆಲ್ಲ ಮಾಡೋದು ಸರ್. ಈಗೆಲ್ಲ ಚೆನ್ನಾಗಿ ಚೇಂಜಸ್ ಕಾಣಕಂಡು ಸರ್. ಅದೆಲ್ಲ ಎಲ್ಲ ಬೇಷ್ ಐತೆ ಸರ್. ಈಗ ನಾವು ತೊಗೊಂಡು 1.5 ತಿಂಗಳು ಸರ್. ಅದರಲ್ಲಿ ಯೂಸ್ ಮಾಡ್ಕ್ಯಂತ ಮಾಡ್ಕ್ಯಂತ ನೀರು ಕುಡಿಯೋದು, ಬೆಡ್ ಮೇಲೆ ಮಕ್ಕೊಳೋದು ಇವನ್ನೆಲ್ಲ ಮಾಡ್ಕ್ಯಂತ ಸರ್. ಈಗೆಲ್ಲ ನಮಗೆ ಭಾಳ ಚೆನ್ನಾಗಿ ಕಾಣತ್ತೆ ಸರ್. 20 ದಿನ ಆಗಿದ್ಮ್ಯಾಕೆ ನಮಗೆಲ್ಲ ಚೇಂಜಸ್ ಕಾಣತ್ತೆ ಸರ್. ಈಗೆಲ್ಲ ಚೆನ್ನಾಗಿದ್ದೀವಿ ಸರ್ ನಾವೆಲ್ಲ.
ಸರ್, ನೀವು ಪ್ರಾಡಕ್ಟ್ ಯೂಸ್ ಮಾಡಕ್ಕೆ ಶುರು ಮಾಡಿದ್ರಿ, ನಿಮ್ಗೆ ಯಾವ ರೀತಿ ರಿಸಲ್ಟ್ ಬರಕ್ಕೆ ಶುರು ಆಯ್ತು? ಆವಾಗಲೇ ಹೇಳಿದ್ರಿ ಈ ಥರ ನಮ್ಗೆ ಜಾಸ್ತಿ ಭೇದ ಆಗ್ತಿತ್ತು, ಅದು ಒಂದು ಸ್ವಲ್ಪ ಹೇಳ್ರಿ.
ಅದು 15 ದಿನ ಆಗಿದೆ ಸರ್. ನಮಗೆ ಬೇಕಾ ಬೇದಾಗ ಸರ್, ನೆಗಡಿ, ಶೀತ ಈ ಥರ ಕಫ ಮುಖಾಂತರ ಹೋಗಿದೆ ಸರ್, ಬೇದಿ ಮುಖಾಂತರ ಹೋಗಿದೆ ಸರ್. ಮತ್ತು ನಮಗೆ ಸುಸ್ತೆಲ್ಲ ಇದ್ರ ಮುಖಾಂತರ ಹೋಗಿದೆ ಸರ್. ಎಲ್ಲ ಚೆನ್ನಾಗಂದ್ರೆ ಸರ್, ಬೇಸಾಗಿದೆ sir.
Super sir, super sir. ಅದೇ ರೀತಿ ಈ ಒಬ್ಬ ವ್ಯಕ್ತಿನ ಗುರುತಿಸಿ ಈ ಪ್ರಾಡಕ್ಟನ್ನು ಸಜೆಸ್ಟ್ ಮಾಡಿದಂಥ ವ್ಯಕ್ತಿ, ಆ ವ್ಯಕ್ತಿ ಕಡೆಯಿಂದ ಎರಡು ಮಾತು ಕೇಳೋಣ್ರಿ. ಪ್ರಕಾಶ್ ಅಂತಂದು ಇದೇ ಊರಂದ. ಸರ್, ನೀವೆರಡು ಮಾತು ಹೇಳೋದಾದ್ರೆ.
ಮಾವನ ಮಗ ರೀ.
ನಮಸ್ತೆ ಸರ್. ನಾವು Biotorium use ಮಾಡಿದ್ವಿ. ಯೂಸ್ ಮಾಡಿದ ನಂತರ ನಾವು ಆರಾಮಾದ್ವಿ. ಆರಾಮಾಗಿ ನಮ್ಗೆ ಒಂದು ನಂಬಿಕೆ ಹುಟ್ಟಿ ನಮ್ಮ ಸಂಬಂಧಿಕರು, ನಮ್ಮ ತಾಯಿ ಆರಾಮ ಮಾಡೋಣ, ಆರಾಮ ಮಾಡಿದ್ರೆ ನಮ್ಮ ತಮ್ಮರು ಆರಾಮಾರ, ಒಳ್ಳೆ ಅವ್ರ ಬಾಯವ್ರು ಮಾರ್ಕೆಟಿರ್ತಾರೆ ಅಂದು ನಂಬಿಕೆ ಹುಟ್ಟಿ ಕೊಡಿಸಿದ್ವಿ. ಕುಡಿದು ಒಳ್ಳೆ ರಿಸಲ್ಟ್ ಸರ್.
ತುಂಬ ಧನ್ಯವಾದಗಳು.
ಅಮ್ಮಾರೆ, ಈ ಪ್ರಾಡಕ್ಟ್ ನಾಲ್ಕು ಮಂದಿ ನಾವು ಕೂಡ ಹೇಳ್ಬೋದಾ?
ಏನಂತ ಹೇಳ್ರಿ.
ನಾಲ್ಕು ಮಂದಿ ತಿಳಿಸ್ಬೋದಮ್ಮ?
ಹ್ಞೂ, ತಿಳಿಸ್ರಿ ಅದಕ್ಕೇನು.
ತಿಳಿಸ್ಬೋದಮ್ಮ?
ಹ್ಞೂ, ಹಲೋ.
ಇಟ್ಕೊಂಡ್ ಅಲ್ಲ.
ಅಲ್ಲ ಅಲ್ರಿ, ತಿಳಿಸ್ಬೋದು ರೀ, ತಗೋಬೋದು ಎಲ್ಲರೂ.
ಅಲ್ಲ, ಹಂಗ ಮಾತಾಡ. ತಿಳಿಸ್ರಿ ನಾಲ್ಕು ಮಂದಿ ಎಲ್ಲಾರು.
ಹ್ಞೂ.
ಯೂಸ್ ಮಾಡಿದ್ರೆ ನೀನು ಹೇಳಿ ಮಾತಾಡು.
ಹ್ಞೂ.
ಮಾತಾಡ.
ತಿಳಿಸ್ರಿ, ಎಲ್ಲರಿಗೆ ಹೇಳ್ರಿ. ನಾವು ಬೇಸಾಗಿ ನೋಡ್ರಿ, ಆರಾಮಾಗಿ.
ಎಸ್ ಅಮ್ಮ, ಎಸ್, thank you ಅಮ್ಮ, thank you
ಮಾತಾಡಕ್ಕೆ ಭಯ ಆಗ್ತದೆ.
ಸರ್. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ಮ ಪಾರ್ಟ್ನರ್ಸ್. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಇವರೆಲ್ಲರೂ ಕೂಡ ಆಲ್ರೆಡಿ ಪ್ರಾಡಕ್ಟ್ ಯೂಸ್ ಮಾಡಿ ತಮ್ಮದೇ ಆದ ರಿಸಲ್ಟ್ಗಳನ್ನ ಕಂಡುಕೊಂಡು ಇವತ್ತು ನಾಲ್ಕು ಮಂದಿಗೆ ಒಂದು ರೆಗ್ಯುಲೇಷನ್ ಕ್ರಿಯೇಟ್ ಮಾಡ್ತಿದ್ರೆ. ಇವರೆಲ್ಲರೂ ಕೂಡ ಹೌದು, ಎಲ್ಲರ ಕಡೆಯಿಂದ ಕೂಡ ಮಾತಾಡಿಸ್ಬೋದು. ಸಾಕಷ್ಟು ವಿಡಿಯೋ ಲಾಂಗ್ ಆಗೋದ್ರಿಂದ ಇಷ್ಟಕ್ಕೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಪ್ರತಿಯೊಬ್ಬರು ಸರ್ ನೋಡ್ರಿ, ಇವಾಗ ಪ್ರತಿಯೊಬ್ಬರು ಕೂಡ ನೋಡಿ, ಇವಾಗ ಏನಾಗ್ತಾ ಇದೆ ಅಂತಂದ್ರೆ ಈ ಒಂದು ಗ್ರಾಮ ಎಲ್ಲಿರೋದಂತ ಅಂದ್ರೆ ವಿಜಯನಗರ ಜಿಲ್ಲಾ, ಹೂವಿನಡಗಲಿ ತಾಲೂಕು, ಹಿರೇಮಲ್ಲಿಂಕೇರಿ ಗ್ರಾಮದಿಂದ ನಾವು ಈ ಒಂದು ವಿಡಿಯೋ ಮಾಡಿದ್ದು. ಅದ್ರ ಜೊತೆಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡೋದು ಏನಪ್ಪ ಅಂದ್ರೆ, ಪ್ರತಿಯೊಬ್ಬರು ತಮ್ಮ ಮನೆಗೆ ಬೇಕೇ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್ ಐತಿ. ನಿಮ್ಮ ಸಮಸ್ಯೆ ನಿಮಗೆ ದೊಡ್ಡದು ಅನಿಸಿದೆ, ಬಟ್ ದೊಡ್ಡದೇನಿಲ್ಲ. ಈ ಪ್ರಾಡಕ್ಟ್ ಏನೇ ಸಮಸ್ಯೆ ಇದ್ರೂ ಕೂಡ ಕ್ಲಿಯರ್ ಮಾಡುವಂಥ ಏಕೈಕ ಪ್ರಾಡಕ್ಟ್, ಒಂದು ವೈದ್ಯ ಲೋಕಕ್ಕೆ ಚಾಲೆಂಜಿಂಗ್ ಆಗಿರ್ತಕ್ಕಂಥ ಪ್ರಾಡಕ್ಟ್. ಪ್ರತಿಯೊಬ್ಬರು ಕೂಡ ಯೂಸ್ ಮಾಡಿರಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ರಿ ಎಂದು ಹೇಳೋದ್ರ ಮುಖಾಂತರ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ sir. Thank you sir, thank you. ಹಂಗೆ ಇರ್ರಿ, ಒಂದು ಫೋಟೋ ತೆಗೇನ್ರಿ.